ತಾಲೂಕಾ ಬ್ರಾಹ್ಮಣ ಸಂಘದಿಂದ ದಿನಾಂಕ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನಾ ಪ್ರಯುಕ್ತ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ. ಶ್ರೀಕೃಷ್ಣ ದೇವರಾಯ ವೃತ್ತದ ಬಳಿ ಅನ್ನ ಸಂತರ್ಪಣೆ. ಗಂಗಾವತಿ ತಾಲೂಕಾ ಬ್ರಾಹ್ಮಣ ಸಂಘದಿಂದ ಇದೇ ದಿನಾಂಕ 22ರಂದು ಅಯೋಧ್ಯೆಯಲ್ಲಿ ಜರುಗಲಿರುವ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ನಗರದ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಸೇರಿದಂತೆ ಭಕ್ತಾದಿಗಳಿಗಾಗಿ ದೇವರಾಯ ವೃತ್ತದ ಬಳಿ ಅನ್ನ ಸಂತರ್ಪಣೆಯನ್ನ ಆಯೋಜಿಸಲಾಗಿದೆ ಎಂದು ಸಂಘದ ಕಾರ್ಯದರ್ಶಿ ಪವನ್ ಕುಮಾರ್ ಗುಂಡೂರ್, ಅಧ್ಯಕ್ಷ ರಾಘವೇಂದ್ರ ಮೇಗೂರು ಹೇಳಿದರು. ಅವರು ಶುಕ್ರವಾರದಂದು ಶ್ರೀ ಸುರೇಂದ್ರ ತೀರ್ಥ ಗುರುಕುಲದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಶ್ರೀರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನಾ ಮಹೋತ್ಸವ ಜರುಗುತ್ತಿರುವುದು ಸಮಸ್ತ ಭಕ್ತ ಕೋಟಿಗೆ ಸಂತಸದಾಯಕವಾಗಿದೆ. ದಿನಾಂಕ 22 ವಿಶ್ವದಲ್ಲಿ ಸ್ವರ್ಣ ಅಕ್ಷರದಲ್ಲಿ ಬರೆಯುವ ದಿನವಾಗಿದೆ. ಈಗಾಗಲೇ ದೇಶ ವಿದೇಶಗಳಿಂದ ಅಪಾರ ಭಕ್ತಾದಿಗಳು ಅಯೋಧ್ಯೆಗೆ ಆಗಮಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಗಂಗಾವತಿಯ ವಿವಿಧ ದೇಗುಲಗಳಲ್ಲಿ ಪಂಚಾಮೃತ ಅಭಿಷೇಕ, ಶ್ರೀರಾಮ ತಾರಕ ಮಂತ್ರ ಪಠಣ, ಭಜನೆ, ದೀಪೋತ್ಸವ, ಇತರೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಸಮಗ್ರ ಮಾಹಿತಿಯನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಶ್ರೀನಿವಾಸ್, ನ್ಯಾಯವಾದಿ ಪ್ರಹ್ಲಾದ ನವಲಿ, ವೆಂಕಟೇಶ್ ದಾಸ್ನಾಳ್, ಗುರುರಾಜ್ ಚುರುಚಿನಗುಡ್ಡ, ಶ್ಯಾಮ್ಚಾರ್ ಜೋಶಿ ಇತರರು ಉಪಸ್ಥಿತರಿದ್ದರು.
ಆ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಾ ಬ್ರಾಹ್ಮಣ ಸಮಾಜದ ವತಿಯಿಂದ ಗಂಗಾವತಿ ನಗರದಲ್ಲಿ ಬಸ್ ಸ್ಟ್ಯಾಂಡ್ ಎದುರಿಗೆ ಕೃಷ್ಣದೇವರಾಯ ವೃತ್ತದಲ್ಲಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನು ನಾವೆಲ್ಲರೂ ನಮ್ಮ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಸುಮಾರು 5,000 ಜನರಿಗೆ ಅನ್ನ ಸಂತರ್ಪಣೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಅನ್ನ ಸಂತರ್ಪಣೆಗೆ ಎಲ್ಲರೂ ನಗರದ ಎಲ್ಲ ಸರ್ಕಾರಿ ಇಲಾಖೆಗಳನ್ನು ಸಂಪರ್ಕಿಸಿ ಅವರೆಲ್ಲರೂ ಬಂದು ಅವತ್ತು ಶ್ರೀರಾಮ ಪ್ರಸಾದವನ್ನು ಸ್ವೀಕರಿಸಬೇಕು. ಮತ್ತು ಆ ಒಂದು ಸಂದರ್ಭದಲ್ಲಿ ನಾವು ಇಡೀ ರಾಮೋತ್ಸವವನ್ನು ಇಡೀ ದೇಶಾದ್ಯಂತ ಇವತ್ತು ಆಚರಿಸ್ತಾ ಇದ್ದಾರೆ. ನಮ್ಮ ಊರಿನಲ್ಲಿ ನಾವು ಅದನ್ನು ಅನ್ನದಾನದ ಮುಖಾಂತರ ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ತುಂಬ ಸಹಕಾರವನ್ನು ಕೊಡಬೇಕು. ಈಗಾಗಲೇ ನಾವು ಸಂಬಂಧಪಟ್ಟ ಇಲಾಖೆಯಿಂದ ಪರವಾನಗಿಯನ್ನು ಪಡೆದಿದ್ದೇವೆ. ಪೊಲೀಸ್ ಇಲಾಖೆಯವರು ಮತ್ತು ನಗರಸಭೆಯವರು ನಮಗೆ ಸಹಕಾರವನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಈ ಒಂದು ಅನ್ನದಾನದ ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ. ನಮ್ಮ ಸಮಾಜ ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ವಾರಿಯರ್ಸ್ಗೆ ಅನ್ನ ಸಂತರ್ಪಣೆ ಮಾಡಿರ್ತಕ್ಕಂಥದ್ದನ್ನು ತಮಗೆಲ್ಲ ಗೊತ್ತಿರ್ತಕ್ಕಂಥ, ತಾವು ಕೂಡ ಅದಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ನೀವೆಲ್ಲ ಪ್ರಚಾರವನ್ನು ನೀಡಿದ್ದೀರಿ. ಮತ್ತು ಆಯಾಸ ಕಾಲ ಸಂದರ್ಭದಲ್ಲಿ ನಮ್ಮದು ಭಾಳ ಸಂಖ್ಯೆಯಲ್ಲಿ ಸಣ್ಣ ಸಮಾಜ ಆದರೂ ಕೂಡ ನಮ್ಮದೇ ಆದ ಒಂದು ಪವಿತ್ರವಾದ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರು, ಗೌರವಾಧ್ಯಕ್ಷರು, ನಮ್ಮ ಸಮಾಜದ ಹಿರಿಯರು ಮೊನ್ನೆ ನಿರ್ಣಯವನ್ನು ಕೈಗೊಂಡು ನಾವು ಅನ್ನದಾನ ಕಾರ್ಯಕ್ರಮ ಮಾಡೋಣ ಬಸ್ ಸ್ಟ್ಯಾಂಡ್ ಹತ್ರ, ಅಂದರೆ ಕೃಷ್ಣದೇವರಾಯ ವೃತ್ತದ ಹತ್ರ ನೆಹರು ಪಾರ್ಕ್ ಎದುರಿಗೆ ಅನ್ನದಾನದ ಕಾರ್ಯಕ್ರಮ ಮಾಡೋಣ ಅಂತ ನಿರ್ಣಯ ತಗೊಂಡದಕ್ಕೆ ನಾವೆಲ್ಲರೂ ಸೇರಿ ಅವತ್ತಿನ ದಿನ ದಯವಿಟ್ಟು ನೀವು ನಿಮ್ಮ ಎಲ್ಲರಿಗೂ ಕೂಡ ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆವರೆಗೆ ಅನ್ನದಾನದ ಕಾರ್ಯಕ್ರಮ ಇರ್ತದೆ, ಅನ್ನಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ನಮ್ಮ ಸಮಾಜದ ವತಿಯಿಂದ ಅದಕ್ಕಾಗಿ ಎಲ್ಲ ತಯಾರಿಗಳು, ಸಿದ್ಧತೆಗಳು ಜೋರಾಗಿ ನಡೆದಿವೆ.
ಉಳಿದದ್ದು ಒಂದು ಸ್ವಲ್ಪ ಏನು ಸಿದ್ಧತೆ, ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಅವ್ರ ಖರ್ಚು ಎಷ್ಟು?
ಉಳಿದದನ್ನು ಸಿದ್ಧತೆ ಅವರು ವಿಷಯಗಳನ್ನು ತಮಗೆ ತಿಳಿಸ್ತಾ ಇದ್ದಾರೆ. ದಯವಿಟ್ಟು ಮತ್ತೊಮ್ಮೆ ಮಾಧ್ಯಮದ ಸ್ನೇಹಿತರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನೀವು ಎಲ್ಲ ಕಾಲಕ್ಕೂ ಕೂಡ ನಮ್ಮ ಜೊತೆಗಿದ್ದೀರಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಕೂಡ ನಿಮ್ಮೆಲ್ಲರ ಸಲಹೆ ಸೂಚನೆಗಳನ್ನು ಕೊಡಬೇಕು ಅಂತ ತಮ್ಮಲ್ಲಿ ಕೋರ್ತಾ ಇದ್ದೇನೆ.
ವಿಶೇಷವಾಗಿ ನಾವೇನು ಮಾಡ್ಬೇಕು?
ಇದೀಗ ತಾನೇ ಪತ್ರಿಕಾಗೋಷ್ಠಿಗೆ ನಮ್ಮ ಸಮಾಜದ ಉಪಾಧ್ಯಕ್ಷರಾದ ಶ್ಯಾಮಾಚಾರ್ಯ ಜೋಶಿ ಅವರು ಆಗಮಿಸಿದ್ದಾರೆ. ನಮ್ಮ ಸಮಾಜದ ಉಪಾಧ್ಯಕ್ಷರು ಶ್ಯಾಮಾಚಾರ್ಯ ಜೋಶಿ ಅವರು ಆಗಮಿಸಿದ್ದಾರೆ. ರಾತ್ರಿ ಜಾಗರಣೆ ಇರ್ತದೆ, ಏಕಾದಶಿ ರಾತ್ರಿ ಜಾಗರಣೆ ಇರ್ತದೆ, ಭಜನೆ ಮತ್ತು ಸಾಯಂಕಾಲ ಎಲ್ಲ ದೇವಸ್ಥಾನಗಳಲ್ಲಿ ದೀಪೋತ್ಸವ ಕಾರ್ಯಕ್ರಮ ಇದೆ. ರಾಘವೇಂದ್ರ ಸ್ವಾಮಿ ಮಠದಲ್ಲಿ ರಾಮನಿಗೆ ಅಭಿಷೇಕ ಇದೆ. ಆ ಪ್ರತಿಷ್ಠಾಪನೆ ಆಗುವ ಸಂದರ್ಭ 12ರಿಂದ 1 ಗಂಟೆವರೆಗೂ ರಾಮನಿಗೆ ಅಭಿಷೇಕ ಕಾರ್ಯಕ್ರಮ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಹಮ್ಮಿಕೊಂಡಿದ್ದಾರೆ ಆದ್ದರಿಂದ. ಮತ್ತು ಸಾಯಂಕಾಲ ದೀಪೋತ್ಸವ ಇಟ್ಟಿದ್ದಾರೆ, ಅಲ್ಲಿಯೂ ಕೂಡ ಊಟದ ವ್ಯವಸ್ಥೆ ಮಾಡಲಾಗಿದೆ, ಸಾಯಂಕಾಲ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಸತ್ಯಾಂಜನೇಯ ಗುಡಿಯಲ್ಲೂ ಕೂಡ ಸಾಯಂಕಾಲ ದೀಪೋತ್ಸವದ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಆ ಏರಿಯಾದ ಸುತ್ತಮುತ್ತಲ ಬಡಾವಣೆಯ ಜನರು ಅನ್ನಸಂತರ್ಪಣೆ ಮಾಡ್ತಿದ್ದಾರೆ ಸತ್ಯಾಂಜನೇಯ ಗುಡಿ ಹತ್ರ.
ಸತ್ಯನಾರಾಯಣ ದೇವಸ್ಥಾನ, ಸತ್ಯನಾರಾಯಣ ದೇವಸ್ಥಾನ.
ಸತ್ಯನಾರಾಯಣ ದೇವಸ್ಥಾನದಲ್ಲಿ ಸಾಯಂಕಾಲ ದೀಪೋತ್ಸವ ಇಟ್ಟಿದ್ದಾರೆ, ಅಲ್ಲಿಯೂ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಈ ಧಾರ್ಮಿಕ ಕಾರ್ಯಕ್ರಮ ನಿರಂತರ ನಡೀತಾನೆ ಇರ್ತದೆ. ಭಜನೆ ಮತ್ತು ಪಾರಾಯಣ, ಜಪ ತಪಾದಿಗಳು, ರಾಮನಾಮ ಜಪಗಳನ್ನು ಕೆಲವರು ಮಾಡ್ತಾರೆ, ಭಜನೆಗಳನ್ನು ಮಾಡ್ತಾರೆ. ಇಷ್ಟಲ್ಲದೆ ನಮ್ಮ ಸಮಾಜದ ಸಹಕಾರವನ್ನು ನಾವು ಈ ಹನುಮಾನ್ ಚಾಲೀಸ ಪಾರಾಯಣ, ಇಲ್ಲಿ 1 ಲಕ್ಷ ಪಾರಾಯಣ ಮಾಡ್ತಾನಲ್ಲ ಈ ಕಣಿವೆ ಆಂಜನೇಯ ಗುಡಿಯಲ್ಲಿ, ಅಲ್ಲಿಯೂ ಕೂಡ ನಮ್ಮ ಸಮಾಜ ಸಹಕಾರ, ನಾವು ನಮ್ಮ ಈ ಎಲ್ಲ ಚಟುವಟಿಕೆ ನಡುವೆ ನಾವು ಅಲ್ಲಿಯೂ ಕೂಡ ಪಾಲ್ಗೊಂಡು ಹನುಮಾನ್ ಚಾಲೀಸ ಪಾರಾಯಣದಲ್ಲಿ ನಮ್ಮ ಸಮಾಜದ ಭಜನಾ ಮಂಡಳಿಗಳು, ಮಾತೆಯರು, ಭಗಿನಿಯರು ಎಲ್ಲ ಅದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗೆಯೇ ಇನ್ನೊಂದು ವಿಚಾರವನ್ನು ರಾಮ ಮಂದಿರದಲ್ಲೂ ಕೂಡ ನಾವು ಅವತ್ತು ಹೋಮ ಇದೆ ಮತ್ತು ಅವತ್ತು ಅನ್ನಸಂತರ್ಪಣೆ ಇದೆ. ರಾಮ ಮಂದಿರದಲ್ಲೂ ಕೂಡ ಅದರಲ್ಲೂ ಕೂಡ ಪಾಲ್ಗೊಳ್ತಾರೆ. ನಮ್ಮ ಸಮಾಜದ ಬಾಂಧವರೆಲ್ಲರೂ ಈ ಒಂದು ರಾಮೋತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಇದನ್ನು ಹೆಚ್ಚು ಇನ್ನಷ್ಟು ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಎಲ್ಲರೂ ನಮ್ಮ ಶಕ್ತಾನುಸಾರ ಎಲ್ಲ ರೀತಿಯಿಂದ ಸೇವೆಯನ್ನು, ಅಂದರೆ ಜಪ ತಪ ಭಜನೆ ಮತ್ತು ಅನ್ನಸಂತರ್ಪಣೆ ಇವೆಲ್ಲವುಗಳನ್ನು ವಿತರಣೆ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯ. ಹಾಗೆಯೇ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ, ನಿನ್ನೆ ತಾನೇ ನಮ್ಮ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿತು. ಇದನ್ನು ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಬ್ರಾಹ್ಮಣ ಸಮಾಜ ಅಭಿನಂದಿಸ್ತದೆ.
ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಕ್ಕೆ ನಾವು ನಮ್ಮ ಸಮಾಜ ಹರ್ಷ ವ್ಯಕ್ತಪಡಿಸ್ತದೆ. ನಾವು ಇದಕ್ಕೆ ಸರ್ಕಾರವನ್ನು ಅಭಿನಂದಿಸ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ನಾನು ತಿಳಿಸ್ತಾ ಇದ್ದೀನಿ.